ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸಖತ್ತಾಗಿದೆ. ಹಾಂ, ವಾ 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 ವಾ. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು soya manchurian ಮಾಡ್ತಾಯಿದ್ದೀನಿ. ಆರೋಗ್ಯಕರವಾದ, ಮನೇಲೇ ಮಾಡ್ಕೋಬೋದು. ಹೆಲ್ತ್ಗೆ ತುಂಬ ಒಳ್ಳೆಯದು ಇದು, ತುಂಬ ಪ್ರೋಟೀನ್ ಇರುತ್ತೆ, ತುಂಬ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ನೋಡಿ, ಎಲ್ಲರೂ ಇಷ್ಟಪಟ್ಟು ತಿನ್ಬೋದು. ಇವಾಗ ಆಗಲೇ ನೋಡಿ ಅಕ್ಕಿ ಜ್ವರ ಬಂದಿದೆ, ಮೊಟ್ಟೆ ತಿನ್ನಬಾರ್ದು, ಮತ್ತು ಹೊರಗಡೆ ಎಲ್ಲ ಕಲ್ಲರ್ ಹಾಕಿರ್ತಾರೆ, ಮಂಚೂರಿಗಳು ತಿನ್ನಬಾರ್ದು ಅಂತ ಟಿವಿನಲ್ಲಿ ಸತತವಾಗಿ ಬರ್ತಾ ಇದೆ. ಎಲ್ಲರೂ ಮನೆಯಲ್ಲೇ ಮಾಡಿಕೊಂಡು ಆದಷ್ಟು ತಿನ್ನೋಕ್ಕೆ ಇಷ್ಟಪಡಿ. ನೋಡಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಮೊದಲನೇದಾಗಿ soya ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಎಣ್ಣೆ ಕಾಯಕ್ಕೆ ಇಟ್ಕೊತೀನಿ. ಕೊತ್ತಂಬರಿ, ನಿಂಬೆಹಣ್ಣು, ನೋಡಿ ಶುಂಠಿ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು 4-5 ಮೆಣಸಿನ್ಕಾಯಿ ಇದೆ, ಉಪ್ಪು, chicken masala, tomato sauce, soya sauce, chilli sauce 3 ಇದೆ. ಮತ್ತು ನೋಡಿ ಇಲ್ಲಿ ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ದಪ್ಪ ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮತ್ತು ಖಾರದ ಪುಡಿ. ಇವಾಗ ನೋಡಿ ಮಾಡೋದನ್ನು ತೋರಿಸ್ತೀನಿ ಯಾವ ರೀತಿ ಮಾಡ್ಕೋಬೇಕು ಇದನ್ನು ಅಂತ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ soya ಹಾಕ್ಕೋಬೇಕು. ಇದು ಸಾಫ್ಟ್ ಆಗಬೇಕು, ಜಾಸ್ತಿ ಹೊತ್ತೇನು ಬೇಡ. ಸಡನ್ನಾಗಿ ಹಾಕಿ ಒಂದು 2-3 ನಿಮಿಷ ಬೇಯಿಸೋದೇನು ಬೇಡ. ಬಿಸಿನೀರಲ್ಲಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ತುಂಬ ಸಾಫ್ಟ್ ಆಗೋದು ಬೇಡ. ನೋಡಿ ಆಗಿದೆ, ನಾನು ಆಫ್ ಮಾಡ್ತಾಯಿದ್ದೀನಿ. ಸ್ಮೆಲ್ ಚೆನ್ನಾಗಿದೆ. ಹಾಗೆ ನೋಡಿ ಈಗ ನಾನು ತಣ್ಣೀರನ್ನ ಇದಕ್ಕೆ ಹಾಕ್ತೀನಿ, ಯಾಕಂದರೆ ತುಂಬ ಇದು ಬಾಯ್ಲ್ ಆದರೆ ಚೆನ್ನಾಗಿರಲ್ಲ. ನಾನು ನೋಡಿ ಟ್ಯಾಪ್ ಫಿಲ್ಟ್ರ್ ನೀರು ಹಾಕ್ತಾಯಿದ್ದೀನಿ. ತಣ್ಣಗಾಗಬೇಕಿದು. ಇದು ನಾನು ತುಂಬ ನೀರು ಹಿಡಿಯೋ ಥರ ಮಾಡಿಲ್ಲ, ನೀರೇನಿಲ್ಲ ಇದರಲ್ಲಿ. ಈಗ ನೋಡಿ ನಾನು ಬೇಕಾಗಿರೋದು ಇವಾಗ ಕಲಸಿ ಇಟ್ಕೊತೀನಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ, ನಾನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು ಸುಮಾರು ಒಂದು 50 ಗ್ರಾಮ್ ಅಷ್ಟಿದೆ. ಹಾಗೆ ನೋಡಿ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಜೋಳದ ಹಿಟ್ಟು ಸೇರಿಸ್ತಾಯಿದ್ದೀನಿ, ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ ಸ್ವಲ್ಪ. ಚಿಕನ್ ಮಸಾಲ ನಿಮ್ಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ. ಅರಿಶಿನ ನಾನು ಬಟ್ಲಲ್ಲಿ ಇಟ್ಕೊಂಡು ತೋರಿಸಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ನೀರು ಹಾಕಿ ಚೆನ್ನಾಗೆ ಕಲಿಸ್ಕೋಬೇಕು.
ನೋಡಿ ಸ್ನೇಹಿತರೆ, ಇದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಯಾಕಂದರೆ soya ಸಾಸು ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಅದಕ್ಕೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ಮಾಲ್ ಸೈಜು ನಿಂಬೆಹಣ್ಣು ಹಾಕಿದ್ದೀನಿ. ಉಪ್ಪು ಬೇಕಿದ್ರೆ ಆಮೇಲೆ ಸೇರಿಸ್ಕೋಬೋದು. ನೋಡಿ, ಇವಾಗ ಕೋಟೆಡ್ ಆಗೋ ಥರ ಕಲಿಸ್ಕೊಂಡಿದ್ದೀನಿ. soya ಹಾಕ್ಕೋತಾ ಇದ್ದೀನಿ. ಕೈಯಲ್ಲೇ ಕಲಿಸ್ಕೋಬೇಕು ಇದನ್ನು, ಯಾಕಂದರೆ ಇದೆಲ್ಲದೂ ಚೆನ್ನಾಗೆ ಇಟ್ಕೋಬೇಕು, ಎಲ್ಲ ಕೋಟೆಡ್ ಆಗಬೇಕು ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ನೀವು ಮಾಡಿರಿ ಈ ಥರ. ಸಾಂಬಾರು ಪುಡಿ ಯಾರಿಗಾದ್ರೂ ಬೇಕಿದ್ದರೆ ಆರ್ಡ್ರ್ ಮಾಡಿ, ಎಲ್ಲ ಪುಡಿಗಳು ಸಿಗುತ್ತೆ ನಮ್ಮ ಹತ್ರ. ನೋಡಿ ಸ್ನೇಹಿತರೆ, ಈಗ ಒಂದು ಬೇಕಿದ್ದರೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಹಾಗೇನೂ ಹೊರ್ಗಡೆನೂ ಇಡ್ಬೋದು. ಚೆನ್ನಾಗೆ ಉಪ್ಪು ಖಾರ ಇದೆಲ್ಲ ಚೆನ್ನಾಗಿ ಕೋಟೆಡ್ ಆಗುತ್ತೆ. ನೋಡಿ ಸ್ನೇಹಿತರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗೆ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ ನಾನು ಹಾಕ್ತೀನಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ, ಎಣ್ಣೆ ಕಾಯ್ದಿದೆ. ಈಗ ನಾನು ಹಾಕ್ತಾಯಿದ್ದೀನಿ, soya ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಒಂದೊಂದೇ ಒಂದೊಂದೇ ಹಾಕ್ತೀನಿ, ಅಂಟ್ಕೊಂಡ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಕೈಲೇ ಹಾಕ್ತಾಯಿದ್ದೀನಿ. ನಾನು ಇವಾಗ ಕಮ್ಮಿ ಫ್ಲೇಮ್ ಇಟ್ಕೊಂಡಿದ್ದೀನಿ, ಎಲ್ಲ ಒಟ್ಟಿಗೆ ಬೇಯಬೇಕಲ್ಲ ಅದಕ್ಕೆ. ನೋಡಿ, ಇದು ಎಣ್ಣೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕಿದ್ಮೇಲೆ ಫ್ಲೇಮ್ ಕಮ್ಮಿ ಜಾಸ್ತಿ ಇಟ್ಟಿದ್ದೀನಿ, ತಿರುಗಿಸ್ತಾ ಇದ್ದೀನಿ. ಹಾಕಿದ ತಕ್ಷಣ ಏನು ತಿರ್ಗ್ಸೋಕೆ ಹೋಗಬೇಡಿ, ಒಂದು 2-3 ನಿಮಿಷ ಬಿಟ್ಟು ತಿರುಗಿಸ್ಕೊಳ್ಳಿ. ಇದು ಎಷ್ಟೊತ್ತವರೆಗೂ ಬೇಯಿಸ್ಬೇಕಂದ್ರೆ ಎಣ್ಣೆ ಚುಟು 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 ಅಂತ ಇರುತ್ತೆ. ಇದು ಆಮೇಲೆ ಬೆಂದಮೇಲೆ ನೋಡಿ ಕೇಳಿಸ್ತಾ ಇರ್ಬೋದು, ಚುಟು ಚುಟು ಅಂತ ಐತೆ. ಇದು ಆಮೇಲೆ ನಿಂತೋಗುತ್ತೆ ಬೆಂದಮೇಲೆ, ಆಗ ತಕ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಸೇಮು ನಾವು ಬೋಂಡ ಎಲ್ಲ ಯಾವ ಥರ ಮಾಡ್ತೀವಿ ಅದೇ ಥರನೇ ತೆಗಿತಾ ಇದ್ದೀನಿ. ನೋಡಿ, ಎಣ್ಣೆ ನೊರೆ ಬರ್ತಾ ಇರುತ್ತೆ, ಅದು ಕೂಡ ಕಮ್ಮಿ ಆಗುತ್ತೆ. ನೋಡಿ, ಕಬಾಬ್ ಥರ ಗೋಬಿ ಮಂಚೂರಿ ಥರ ಬೆಂದಿರುತ್ತೆ ಇದು. ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇಲ್ಲಾಂದರೆ ಒಂದೇ ಒಂದು ತೊಗೊಂಡು ತಿಂದು ನೋಡಿ ಬೆಂದಿದೆಯಾ ಇಲ್ವಾ ಅಂತ. ನೋಡಿ, ಎಣ್ಣೆ ಕೂಡ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ. ನೋಡಿ ಸ್ನೇಹಿತರೆ, ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಅದೇ ಎಣ್ಣೆನ ತೆಗೆದು ಸ್ವಲ್ಪ ನಮಗೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಹಾಕ್ತಾಯಿದ್ದೀನಿ.
ಜಾಸ್ತಿ ಎಣ್ಣೆ ಹಾಕ್ಕೋಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಸುಮಾರು ನೋಡಿ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಕಾಯ್ತಾ ಇರಲಿ. ನೋಡಿ ಸ್ನೇಹಿತರೆ, ಇದಕ್ಕೆ ಒಂದು ಗ್ರೇವಿ ಮಾಡ್ಕೋಬೇಕು. ಕಾರ್ನ್ಫ್ಲೋರ್ ಹಾಕ್ಕೋತಾ ಇದ್ದೀನಿ. ಜೋಳದ ಹಿಟ್ಟು ಒಂದು 2 ಸ್ಪೂನು. ನಮಗೆ ಅದು ಎಷ್ಟು ಗ್ರೇವಿ ಬೇಕು ಅಷ್ಟು ನೋಡಿ ಸೇರಿಸ್ಕೋಬೇಕು. soya ಸಾಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತೀನಿ. ಸಾಸ್ಗಳೆಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಟಿವಿಲಿ ಹೇಳ್ತಾ ಇರ್ತಾರೆ, ಅದು ಭಯ ಆಗುತ್ತೆ. ಇವಾಗ ಏನು ತಿನ್ನೋಕ್ಕೂ ಭಯ. ನೋಡಿ, ಒಳ್ಳೆ ಕಂಪ್ನಿ ತೊಗೊಳ್ಳಿ, ಯಾವುದ್ಯಾವುದೋ ಲೂಸ್ ಎಲ್ಲ ತೊಗೋಬೇಡಿ. ಲೂಸು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಸಿಗುತ್ತಲ್ಲ, ಅದು ತೊಗೋಬೇಡಿ. ಈ ಥರ ಇರೋದು ನೋಡಿ ತೊಗೊಳ್ಳಿ. ಇದೆಲ್ಲ ಕಂಪ್ನಿದು. ಚಿಲ್ಲಿ ಸಾಸು, ಸ್ವಲ್ಪ ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಚಿಲ್ಲಿ ಸಾಸ್ ಹಾಕ್ಕೊಳ್ಳಿ. ಈಗ ಟೊಮೊಟೊ ಸಾಸು, ಟೊಮೊಟೊ ಸಾಸು ಅಷ್ಟೇ. ಯಾವುದನ್ನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಮಾರ್ತಾ ಇರ್ತಾರೆ ಮಾರ್ಕೆಟಲ್ಲೆಲ್ಲ ಹೋಗಿ ಗೋಬಿ ಮಂಚೂರಿ ಮಾಡೋರು ಅದನ್ನೇ ತರೋದು. ಪಾಪ ಅವ್ರಿಗೆ ವರ್ತು ಆಗಬೇಕಲ್ಲ. ಚೆನ್ನಾಗಿ ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಥರನೇ ಮಾಡ್ಕೊಳ್ಳಿ, ತುಂಬ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕಾರ್ನ್ಫ್ಲೋರು ಗಟ್ಟಿ ಆಗುತ್ತೆ ಹಾಕಿದ ತಕ್ಷಣ. ನೋಡಿ ಸ್ನೇಹಿತರೆ, ವೀಡಿಯೋ ಇದಾಗಿರಲಿಲ್ಲ, ವೀಡಿಯೋ ಕಟ್ಟಾಗ್ಬಿಟ್ಟಿದೆ, ಬ್ಯಾಟ್ರಿದು ಖಾಲಿಯಾಗಿ. ನೋಡಿ ಇವಾಗ ನಾನು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಎಣ್ಣೆ ಮತ್ತು ಒಂದು 2-3 ಸ್ಪೂನ್ ಎಣ್ಣೆ ಹಾಕಿದ್ದೆ. ಒಂದು 2ರಿಂದ 3 ಸ್ಪೂನು ಎಣ್ಣೆ ಜಾಸ್ತಿ ಹಾಕೋಬಾರ್ದು, ಯಾಕಂದರೆ ಎಣ್ಣೆಲೇ ಕರೆದಿರ್ತೀವಲ್ವ. ಮತ್ತು ನಾನು 4 ಹಸಿಮೆಣ್ಸಿನ್ಕಾಯಿ, 1 ಕ್ಯಾಪ್ಸಿಕಮ್ಮು, ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಫ್ರೈ ಮಾಡಿದ್ದೀನಿ. ಇದು ಗೋಬಿ ಮಂಚೂರಿ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ. ನಾನು ಆಲ್ರೆಡಿ ಗೋಬಿ ಮಂಚೂರಿ ಮಾಡಿ ಹಾಕಿದ್ದೀನಿ ನನ್ನ ಚಾನಲಲ್ಲಿ, ನೋಡಿ. ನೋಡಿ ಸ್ನೇಹಿತರೆ, ಗ್ರೇವಿ ಹಾಕ್ತಾಯಿದ್ದೀನಿ. ಸಾಸ್ಗಳು ಹಾಕಿರೋದೆಲ್ಲ ಗ್ರೇವಿನೂ ಹಾಕಿದ್ದೀನಿ. ಸ್ವಲ್ಪ ಇದು ಬಾಯ್ಲ್ ಆಗಬೇಕು, ಬೇಯಬೇಕಿದು. ಜಾಸ್ತಿ ಏನು ಬೇಯಿಸೋದು ಬೇಡ, ಸ್ವಲ್ಪ ಕುದಿ ಬಂದರೆ ಸಾಕು. ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಗಟ್ಟಿಯಾಗಿದೆ. ನೋಡಿ ಕುದಿ ಬರ್ತಾ ಇದೆ. ಈಗ ನಾನು soya ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗೇ ಇದು ಗ್ರೇವಿ, ಇದೆಲ್ಲ ಸಾಸ್ ಎಲ್ಲ ಚೆನ್ನಾಗೆ ಹೊಂದ್ಕೋಬೇಕು. ನಮ್ಮನೆದು ಖಾರದ ಪುಡಿನೇ ಫುಲ್ಲು ಕಲರ್ಫುಲ್ಲಾಗಿ ಬಂದುಬಿಟ್ಟಿದೆ, ಯಾವುದೇ ಥರ ಕಲರ್ ಆ್ಯಡ್ ಮಾಡಿಲ್ಲ. ನೋಡಿ ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬಂದಿದೆ. ಗ್ರೇವಿ ಥರ ಮಾಡಿದ್ದೀನಿ ನಾನು, ಡ್ರೈ ಥರ ಮಾಡಿಲ್ಲ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಯಾಕಂದರೆ ನನಗೆ ಬೆಳ್ಳುಳ್ಳಿ ತುಂಬ ಇಷ್ಟ. ನೋಡಿ ಸ್ನೇಹಿತರೆ, soya manchurian ಮಾಡಿ ತೋರಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಜಾಸ್ತಿ ನನಗೆ ಕಮೆಂಟ್ ಮಾಡಿ. ಧನ್ಯವಾದ. ಎಲ್ಲರೂ ನನ್ನ ವೀಡಿಯೋ ವಾಚ್ ಮಾಡಿ ಮತ್ತೆ ಮತ್ತೆ ನನಗೆ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಖುಷಿಯಾಗುತ್ತೆ. ನೀವು ಮತ್ತೆ ಮತ್ತೆ ನನಗೆ ಕಮೆಂಟ್ ಮಾಡಿದ್ರೆ. ಧನ್ಯವಾದ. Thank you.